ಕೂಂಬಿಂಗ್ ಅನ್ನ ಶುರು ಮಾಡಿದೆ. ಜಮ್ಮು ಕಾಶ್ಮೀರದ ಚೆಕ್ ಪೋಸ್ಟ್ಗಳಲ್ಲಿ ಕಟ್ಟೆಚ್ಚರವನ್ನ ಕೂಡ ವಹಿಸಲಾಗಿದೆ. ಉಗ್ರರ ಚಲನವಲನಗಳ ಮೇಲೆ ಸೇನೆ ತೀವ್ರ ನಿಗಾವನ್ನ ಇರಿಸಿದೆ. ಪ್ರತಿ ವಾಹನಗಳನ್ನ ತಪಾಸಣೆ ಮಾಡ್ತಾ ಇರುವಂತಹ ಸೇನಾ ಸಿಬ್ಬಂದಿ, ಸ್ಥಳೀಯ ಪೊಲೀಸರು, ಸಿಆರ್ಪಿಎಫ್ ಜಂಟಿ ಕಾರ್ಯಾಚರಣೆ ಮೂಲಕ ಪ್ರತಿಯೊಂದು ವಾಹನಗಳನ್ನ ಚೆಕ್ ಮಾಡ್ತಾ ಇದ್ದಾರೆ ಚೆಕ್ ಪೋಸ್ಟ್ಗಳಲ್ಲಿ. ರಿಪಬ್ಲಿಕ್ ಕನ್ನಡದಲ್ಲಿ ಕಾಶ್ಮೀರದಿಂದ ಕ್ಷಣ ಕ್ಷಣದ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದಾರೆ.
ಭಯೋತ್ಪಾದಕರ ದಾಳಿಯಾದ ನಂತರ ಕಾಶ್ಮೀರದಲ್ಲಿ ಸೂಕ್ಷ್ಮ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಕ್ಷಣ ಕ್ಷಣಕ್ಕೂ ಕೂಡ ಮಿಲಿಟೆಂಟ್ ಆಪರೇಷನ್ಗಳು ನಡೀತಾ ಇತ್ತು. ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿತ್ತು. ಆದ್ರೆ ಈಗ ಪ್ರವಾಸಿಗರು ಮತ್ತೆ ಕಾಶ್ಮೀರದತ್ತ ತೆರೆದುಕೊಳ್ತಾ ಇದ್ದಾರೆ. ಹಾಗಾಗಿ ಕೆಲವು ಸೂಕ್ಷ್ಮ ಜಾಗಗಳಿಗೆ ಹೋಗುವಂತ ಸ್ಥಳಗಳಲ್ಲಿ ಸೇನಾ ಸಿಬ್ಬಂದಿ, ಸಿಆರ್ಪಿಎಫ್ನ ಸಿಬ್ಬಂದಿ ಕಾರ್ಯಾಚರಣೆಯನ್ನ ಮಾಡ್ತಾ ಎಲ್ಲಾ ವಾಹನಗಳನ್ನ ತಡೆದು ಅಲ್ಲಿ ಸಂಪೂರ್ಣವಾಗಿ ಬಂದೋಬಸ್ತನ್ನ ಮತ್ತು ಅವರನ್ನ ತಪಾಸಣೆ ಮಾಡುವಂತ ದೃಶ್ಯ ಕಂಡು ಬರ್ತಾ ಇದೆ. ಇವತ್ತಿಗೆ ಸುಮಾರೊಂದು ಈ ಘಟನೆಯಾಗಿ ಹತ್ತಾರು ದಿನ ಆದ್ರೂ ಕೂಡ ಇಲ್ಲಿನ ಸೇನಾ ಸಿಬ್ಬಂದಿಯ ಕಾರ್ಯಾಚರಣೆ ಮಾತ್ರ ನಿರಂತರವಾಗಿ ನಡೀತಾ ಇದೆ. ನೋಡಿ, ಅಲ್ಲಲ್ಲಿ ಚೆಕ್ ಪೋಸ್ಟ್ ಗಳನ್ನ ಮಾಡಿದ್ದಾರೆ. ಚೆಕ್ ಪೋಸ್ಟ್ ಗಳಲ್ಲಿ ಸೇನಾ ಸಿಬ್ಬಂದಿ ನಿಂತ್ಕೊಂಡು ಅಲ್ಲೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರೋದು ಮತ್ತೆ ಎಲ್ಲವನ್ನು ಕೂಡ ಗಮನಿಸ್ತಾ ಇರೋದನ್ನ ತಾವು ನೋಡ್ತಾ ಇದ್ದೀರಿ. ಯಾವುದೇ ಊರುಗಳಿಂದ ವಾಹನಗಳು ಬಂದ್ರು ಕೂಡ ಅಥವಾ ಎಲ್ಲಿಂದಲೇ ವೆಹಿಕಲ್ಗಳು ಬಂದ್ರು ಕೂಡ ಅವರನ್ನ ತಪಾಸಣೆ ಮಾಡಿ ಮುಂದಕ್ಕೆ ಬಿಡ್ತಾರೆ. ಆ ವೆಹಿಕಲ್ ನ ಒಳಗಡೆ ಏನಿದೆ ಅನ್ನೋದನ್ನ ನೋಡಿ ಮುಂದಕ್ಕೆ ಬಿಡೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಅದ್ರ ಜೊತೆಗೆ ಸೇನಾ ಸಿಬ್ಬಂದಿ ಒಂದು 4-5 ಜನ ಸಿಆರ್ಪಿಎಫ್ ನ ಯೋಧರು ಅಲ್ಲಲ್ಲಿ ನಿಂತುಕೊಂಡು ಗಸ್ತು ಕಾಯ್ತಾ ಇರೋದು ಕೂಡ ನೋಡ್ತಾ ಇದೀವಿ. ಆ ಬೋರ್ಡ್ಗಳಿದಾವಲ್ಲ, ಎಲ್ಲಿಗೆ ಹೋಗೋದು, ಯಾವ ಮಾರ್ಗ, ಇಲ್ಲೆಲ್ಲವೂ ಕೂಡ ಸೇನಾ ಸಿಬ್ಬಂದಿ ಇದ್ದು ಕಾರ್ಯಾಚರಣೆಯ ಭಾಗವಾಗಿ ಅಲ್ಲಿ ಗಸ್ತು ತಿರುಗಿ ಕಾಯ್ತಾ ಇರುವಂತ ದೃಶ್ಯ ಕಂಡು ಬರ್ತಾ ಇದೆ. ಒಟ್ಟಾರೆ ಸಹಜ ಸ್ಥಿತಿಯತ್ತ ಕಾಶ್ಮೀರ ಮರಳುತ್ತಾ ಇದೆ. ಅದರಂತೆ ಬರುವ ಪ್ರವಾಸಿಗರ ಸಂಖ್ಯೆಯೂ ಕೂಡ ನಿಧಾನವಾಗಿ ಏರಿಕೆ ಆಗ್ತಾ ಇದೆ. ಅದರ ನಡುವೆ ವಾಹನಗಳನ್ನ ಬರುವ ಹೋಗುವ ವಾಹನಗಳ ಮೇಲೂ ಕೂಡ ಕಣ್ಣಿಟ್ಟು ಅಲ್ಲಿ ತಪಾಸಣೆಯನ್ನ ಮಾಡುವ ಮೂಲಕ ಒಂದ್ ರೀತಿಯಲ್ಲಿ ಬಂದೋಬಸ್ತ್ ಮತ್ತೆ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ನೋಡಬಹುದು ನಿಮ್ಗೆ ಅಲ್ಲೊಂದ್ 2-3 ವೆಹಿಕಲ್ ಗಳೆಲ್ಲ ನಿಂತಿದ್ದಾವೆ. ಅಲ್ಲೊಬ್ರು ಸಿಆರ್ಪಿಎಫ್ ನ ಯೋಧರು ಅಲ್ಲಿ ಹೋಗಿ ಅವರನ್ನಲ್ಲಿ ಪರಿಶೀಲನೆ ಮಾಡ್ತಿರೋದು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇದೆಲ್ಲವೂ ಕೂಡ ಈ ಕೆಲವು ಸೂಕ್ಷ್ಮ ಜಾಗಗಳಿಗೆ ಹೋಗುವಂತಹ ರಸ್ತೆಗಳಲ್ಲಿ ಸೇನಾ ಸಿಬ್ಬಂದಿ ಇದ್ದು ಅವರನ್ನ ತಪಾಸಣೆ ಮಾಡಿ ಆ ನಂತರ ಒಳಗಡೆ ಬಿಡ್ತಾ ಇರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇದು ಈ ಕೆಲವು ಸೂಕ್ಷ್ಮ ಏರಿಯಾಗಳ ಚಿತ್ರಣ ಆಗಿದ್ರೆ ಕೆಲವು ಕಡೆಗಳಲ್ಲಿ ಇದೇ ರೀತಿಯಾಗಿ ಕಂಡು ಬರ್ತಾ ಇದೆ. ಒಟ್ಟಾರೆ ರಿಪಬ್ಲಿಕ್ ಕನ್ನಡ ಡೇ 1 ಯಾವಾಗ ಭಯೋತ್ಪಾದಕರ ದಾಳಿ ಆಯಿತು ಅವತ್ತಿನಿಂದಲೂ ಕೂಡ ಇಲ್ಲೇ ಇದ್ದು ಪ್ರತಿಯೊಂದು ಹಂತದಲ್ಲೂ ಕೂಡ ಸಂಪೂರ್ಣ ಚಿತ್ರಣವನ್ನ ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಮಂಜು ಜೊತೆಗೆ ನಾನು ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡದಿಂದ ಕಾಶ್ಮೀರದಲ್ಲಿ. ನಮಸ್ಕಾರ.
ಕೂಂಬಿಂಗ್ ಅನ್ನ ಶುರು ಮಾಡಿದೆ. ಜಮ್ಮು ಕಾಶ್ಮೀರದ ಚೆಕ್ ಪೋಸ್ಟ್ಗಳಲ್ಲಿ ಕಟ್ಟೆಚ್ಚರವನ್ನ ಕೂಡ ವಹಿಸಲಾಗಿದೆ. ಉಗ್ರರ ಚಲನವಲನಗಳ ಮೇಲೆ ಸೇನೆ ತೀವ್ರ ನಿಗಾವನ್ನ ಇರಿಸಿದೆ. ಪ್ರತಿ ವಾಹನಗಳನ್ನ ತಪಾಸಣೆ ಮಾಡ್ತಾ ಇರುವಂತಹ ಸೇನಾ ಸಿಬ್ಬಂದಿ, ಸ್ಥಳೀಯ ಪೊಲೀಸರು, ಸಿಆರ್ಪಿಎಫ್ ಜಂಟಿ ಕಾರ್ಯಾಚರಣೆ ಮೂಲಕ ಪ್ರತಿಯೊಂದು ವಾಹನಗಳನ್ನ ಚೆಕ್ ಮಾಡ್ತಾ ಇದ್ದಾರೆ ಚೆಕ್ ಪೋಸ್ಟ್ಗಳಲ್ಲಿ. ರಿಪಬ್ಲಿಕ್ ಕನ್ನಡದಲ್ಲಿ ಕಾಶ್ಮೀರದಿಂದ ಕ್ಷಣ ಕ್ಷಣದ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ.
ಭಯೋತ್ಪಾದಕರ ದಾಳಿಯಾದ ನಂತರ ಕಾಶ್ಮೀರದಲ್ಲಿ ಸೂಕ್ಷ್ಮ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಕ್ಷಣ ಕ್ಷಣಕ್ಕೂ ಕೂಡ ಮಿಲಿಟೆಂಟ್ ಆಪರೇಷನ್ಗಳು ನಡೀತಾ ಇತ್ತು. ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿತ್ತು. ಆದ್ರೆ ಈಗ ಪ್ರವಾಸಿಗರು ಮತ್ತೆ ಕಾಶ್ಮೀರದತ್ತ ತೆರೆದುಕೊಳ್ತಾ ಇದ್ದಾರೆ. ಹಾಗಾಗಿ ಕೆಲವು ಸೂಕ್ಷ್ಮ ಜಾಗಗಳಿಗೆ ಹೋಗುವಂತ ಸ್ಥಳಗಳಲ್ಲಿ ಸೇನಾ ಸಿಬ್ಬಂದಿ, ಸಿಆರ್ಪಿಎಫ್ನ ಸಿಬ್ಬಂದಿ ಕಾರ್ಯಾಚರಣೆಯನ್ನ ಮಾಡ್ತಾ ಎಲ್ಲಾ ವಾಹನಗಳನ್ನ ತಡೆದು ಅಲ್ಲಿ ಸಂಪೂರ್ಣವಾಗಿ ಬಂದೋಬಸ್ತನ್ನ ಮತ್ತು ಅವರನ್ನ ತಪಾಸಣೆ ಮಾಡುವಂತ ದೃಶ್ಯ ಕಂಡು ಬರ್ತಾ ಇದೆ. ಇವತ್ತಿಗೆ ಸುಮಾರೊಂದು ಈ ಘಟನೆಯಾಗಿ ಹತ್ತಾರು ದಿನ ಆದ್ರೂ ಕೂಡ ಇಲ್ಲಿನ ಸೇನಾ ಸಿಬ್ಬಂದಿಯ ಕಾರ್ಯಾಚರಣೆ ಮಾತ್ರ ನಿರಂತರವಾಗಿ ನಡೀತಾ ಇದೆ. ನೋಡಿ, ಅಲ್ಲಲ್ಲಿ ಚೆಕ್ ಪೋಸ್ಟ್ ಗಳನ್ನ ಮಾಡಿದ್ದಾರೆ. ಚೆಕ್ ಪೋಸ್ಟ್ ಗಳಲ್ಲಿ ಸೇನಾ ಸಿಬ್ಬಂದಿ ನಿಂತ್ಕೊಂಡು ಅಲ್ಲೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರೋದು ಮತ್ತೆ ಎಲ್ಲವನ್ನು ಕೂಡ ಗಮನಿಸ್ತಾ ಇರೋದನ್ನ ತಾವು ನೋಡ್ತಾ ಇದ್ದೀರಿ. ಯಾವುದೇ ಊರುಗಳಿಂದ ವಾಹನಗಳು ಬಂದ್ರು ಕೂಡ ಅಥವಾ ಎಲ್ಲಿಂದಲೇ ವೆಹಿಕಲ್ಗಳು ಬಂದ್ರು ಕೂಡ ಅವರನ್ನ ತಪಾಸಣೆ ಮಾಡಿ ಮುಂದಕ್ಕೆ ಬಿಡ್ತಾರೆ. ಆ ವೆಹಿಕಲ್ ನ ಒಳಗಡೆ ಏನಿದೆ ಅನ್ನೋದನ್ನ ನೋಡಿ ಮುಂದಕ್ಕೆ ಬಿಡೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಅದ್ರ ಜೊತೆಗೆ ಸೇನಾ ಸಿಬ್ಬಂದಿ ಒಂದು 4-5 ಜನ ಸಿಆರ್ಪಿಎಫ್ ನ ಯೋಧರು ಅಲ್ಲಲ್ಲಿ ನಿಂತುಕೊಂಡು ಗಸ್ತು ಕಾಯ್ತಾ ಇರೋದು ಕೂಡ ನೋಡ್ತಾ ಇದೀವಿ. ಆ ಬೋರ್ಡ್ಗಳಿದಾವಲ್ಲ, ಎಲ್ಲಿಗೆ ಹೋಗೋದು, ಯಾವ ಮಾರ್ಗ, ಇಲ್ಲೆಲ್ಲವೂ ಕೂಡ ಸೇನಾ ಸಿಬ್ಬಂದಿ ಇದ್ದು ಕಾರ್ಯಾಚರಣೆಯ ಭಾಗವಾಗಿ ಅಲ್ಲಿ ಗಸ್ತು ತಿರುಗಿ ಕಾಯ್ತಾ ಇರುವಂತ ದೃಶ್ಯ ಕಂಡು ಬರ್ತಾ ಇದೆ. ಒಟ್ಟಾರೆ ಸಹಜ ಸ್ಥಿತಿಯತ್ತ ಕಾಶ್ಮೀರ ಮರಳುತ್ತಾ ಇದೆ. ಅದರಂತೆ ಬರುವ ಪ್ರವಾಸಿಗರ ಸಂಖ್ಯೆಯೂ ಕೂಡ ನಿಧಾನವಾಗಿ ಏರಿಕೆ ಆಗ್ತಾ ಇದೆ. ಅದರ ನಡುವೆ ವಾಹನಗಳನ್ನ ಬರುವ ಹೋಗುವ ವಾಹನಗಳ ಮೇಲೂ ಕೂಡ ಕಣ್ಣಿಟ್ಟು ಅಲ್ಲಿ ತಪಾಸಣೆಯನ್ನ ಮಾಡುವ ಮೂಲಕ ಒಂದ್ ರೀತಿಯಲ್ಲಿ ಬಂದೋಬಸ್ತ್ ಮತ್ತೆ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ನೋಡಬಹುದು, ನಿಮ್ಗೆ ಅಲ್ಲೊಂದ್ 2-3 ವೆಹಿಕಲ್ ಗಳೆಲ್ಲ ನಿಂತಿದ್ದಾವೆ. ಅಲ್ಲೊಬ್ರು ಸಿಆರ್ಪಿಎಫ್ ನ ಯೋಧರು ಅಲ್ಲಿ ಹೋಗಿ ಅವರನ್ನಲ್ಲಿ ಪರಿಶೀಲನೆ ಮಾಡ್ತಿರೋದು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇದೆಲ್ಲವೂ ಕೂಡ ಈ ಕೆಲವು ಸೂಕ್ಷ್ಮ ಜಾಗಗಳಿಗೆ ಹೋಗುವಂತಹ ರಸ್ತೆಗಳಲ್ಲಿ ಸೇನಾ ಸಿಬ್ಬಂದಿ ಇದ್ದು ಅವರನ್ನ ತಪಾಸಣೆ ಮಾಡಿ ಆ ನಂತರ ಒಳಗಡೆ ಬಿಡ್ತಾ ಇರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇದು ಈ ಕೆಲವು ಸೂಕ್ಷ್ಮ ಏರಿಯಾಗಳ ಚಿತ್ರಣ ಆಗಿದ್ರೆ ಕೆಲವು ಕಡೆಗಳಲ್ಲಿ ಇದೇ ರೀತಿಯಾಗಿ ಕಂಡು ಬರ್ತಾ ಇದೆ. ಒಟ್ಟಾರೆ ರಿಪಬ್ಲಿಕ್ ಕನ್ನಡ ಡೇ 1 ಯಾವಾಗ ಭಯೋತ್ಪಾದಕರ ದಾಳಿ ಆಯಿತು ಅವತ್ತಿನಿಂದಲೂ ಕೂಡ ಇಲ್ಲೇ ಇದ್ದು ಪ್ರತಿಯೊಂದು ಹಂತದಲ್ಲೂ ಕೂಡ ಸಂಪೂರ್ಣ ಚಿತ್ರಣವನ್ನ ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಮಂಜು ಜೊತೆಗೆ ನಾನು ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡದಿಂದ ಕಾಶ್ಮೀರದಲ್ಲಿ. ನಮಸ್ಕಾರ.
ಕೂಂಬಿಂಗ್ ಅನ್ನ ಶುರು ಮಾಡಿದೆ. ಜಮ್ಮು ಕಾಶ್ಮೀರದ ಚೆಕ್ ಪೋಸ್ಟ್ಗಳಲ್ಲಿ ಕಟ್ಟೆಚ್ಚರವನ್ನ ಕೂಡ ವಹಿಸಲಾಗಿದೆ. ಉಗ್ರರ ಚಲನವಲನಗಳ ಮೇಲೆ ಸೇನೆ ತೀವ್ರ ನಿಗಾವನ್ನ ಇರಿಸಿದೆ. ಪ್ರತಿ ವಾಹನಗಳನ್ನ ತಪಾಸಣೆ ಮಾಡ್ತಾ ಇರುವಂತಹ ಸೇನಾ ಸಿಬ್ಬಂದಿ, ಸ್ಥಳೀಯ ಪೊಲೀಸರು, ಸಿಆರ್ಪಿಎಫ್ ಜಂಟಿ ಕಾರ್ಯಾಚರಣೆ ಮೂಲಕ ಪ್ರತಿಯೊಂದು ವಾಹನಗಳನ್ನ ಚೆಕ್ ಮಾಡ್ತಾ ಇದ್ದಾರೆ ಚೆಕ್ ಪೋಸ್ಟ್ಗಳಲ್ಲಿ. ರಿಪಬ್ಲಿಕ್ ಕನ್ನಡದಲ್ಲಿ ಕಾಶ್ಮೀರದಿಂದ ಕ್ಷಣ ಕ್ಷಣದ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ.
ಭಯೋತ್ಪಾದಕರ ದಾಳಿಯಾದ ನಂತರ ಕಾಶ್ಮೀರದಲ್ಲಿ ಸೂಕ್ಷ್ಮ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಕ್ಷಣ ಕ್ಷಣಕ್ಕೂ ಕೂಡ ಮಿಲಿಟೆಂಟ್ ಆಪರೇಷನ್ಗಳು ನಡೀತಾ ಇತ್ತು. ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿತ್ತು. ಆದ್ರೆ ಈಗ ಪ್ರವಾಸಿಗರು ಮತ್ತೆ ಕಾಶ್ಮೀರದತ್ತ ತೆರೆದುಕೊಳ್ತಾ ಇದ್ದಾರೆ. ಹಾಗಾಗಿ ಕೆಲವು ಸೂಕ್ಷ್ಮ ಜಾಗಗಳಿಗೆ ಹೋಗುವಂತ ಸ್ಥಳಗಳಲ್ಲಿ ಸೇನಾ ಸಿಬ್ಬಂದಿ, ಸಿಆರ್ಪಿಎಫ್ನ ಸಿಬ್ಬಂದಿ ಕಾರ್ಯಾಚರಣೆಯನ್ನ ಮಾಡ್ತಾ ಎಲ್ಲಾ ವಾಹನಗಳನ್ನ ತಡೆದು ಅಲ್ಲಿ ಸಂಪೂರ್ಣವಾಗಿ ಬಂದೋಬಸ್ತನ್ನ ಮತ್ತು ಅವರನ್ನ ತಪಾಸಣೆ ಮಾಡುವಂತ ದೃಶ್ಯ ಕಂಡು ಬರ್ತಾ ಇದೆ. ಇವತ್ತಿಗೆ ಸುಮಾರೊಂದು ಈ ಘಟನೆಯಾಗಿ ಹತ್ತಾರು ದಿನ ಆದ್ರೂ ಕೂಡ ಇಲ್ಲಿನ ಸೇನಾ ಸಿಬ್ಬಂದಿಯ ಕಾರ್ಯಾಚರಣೆ ಮಾತ್ರ ನಿರಂತರವಾಗಿ ನಡೀತಾ ಇದೆ. ನೋಡಿ, ಅಲ್ಲಲ್ಲಿ ಚೆಕ್ ಪೋಸ್ಟ್ ಗಳನ್ನು ಮಾಡಿದ್ದಾರೆ. ಚೆಕ್ ಪೋಸ್ಟ್ ಗಳಲ್ಲಿ ಸೇನಾ ಸಿಬ್ಬಂದಿ ನಿಂತ್ಕೊಂಡು ಅಲ್ಲೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರೋದು ಮತ್ತೆ ಎಲ್ಲವನ್ನು ಕೂಡ ಗಮನಿಸ್ತಾ ಇರೋದನ್ನ ತಾವು ನೋಡ್ತಾ ಇದ್ದೀರಿ. ಯಾವುದೇ ಊರುಗಳಿಂದ ವಾಹನಗಳು ಬಂದ್ರು ಕೂಡ ಅಥವಾ ಎಲ್ಲಿಂದಲೇ ವೆಹಿಕಲ್ಗಳು ಬಂದ್ರು ಕೂಡ ಅವರನ್ನ ತಪಾಸಣೆ ಮಾಡಿ ಮುಂದಕ್ಕೆ ಬಿಡ್ತಾರೆ. ಆ ವೆಹಿಕಲ್ ನ ಒಳಗಡೆ ಏನಿದೆ ಅನ್ನೋದನ್ನ ನೋಡಿ ಮುಂದಕ್ಕೆ ಬಿಡೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಅದ್ರ ಜೊತೆಗೆ ಸೇನಾ ಸಿಬ್ಬಂದಿ ಒಂದು 4-5 ಜನ ಸಿಆರ್ಪಿಎಫ್ ನ ಯೋಧರು ಅಲ್ಲಲ್ಲಿ ನಿಂತುಕೊಂಡು ಗಸ್ತು ಕಾಯ್ತಾ ಇರೋದು ಕೂಡ ನೋಡ್ತಾ ಇದೀವಿ. ಆ ಬೋರ್ಡ್ಗಳಿದಾವಲ್ಲ, ಎಲ್ಲಿಗೆ ಹೋಗೋದು, ಯಾವ ಮಾರ್ಗ, ಇಲ್ಲೆಲ್ಲವೂ ಕೂಡ ಸೇನಾ ಸಿಬ್ಬಂದಿ ಇದ್ದು ಕಾರ್ಯಾಚರಣೆಯ ಭಾಗವಾಗಿ ಅಲ್ಲಿ ಗಸ್ತು ತಿರುಗಿ ಕಾಯ್ತಾ ಇರುವಂತ ದೃಶ್ಯ ಕಂಡು ಬರ್ತಾ ಇದೆ. ಒಟ್ಟಾರೆ ಸಹಜ ಸ್ಥಿತಿಯತ್ತ ಕಾಶ್ಮೀರ ಮರಳುತ್ತಾ ಇದೆ. ಅದರಂತೆ ಬರುವ ಪ್ರವಾಸಿಗರ ಸಂಖ್ಯೆಯೂ ಕೂಡ ನಿಧಾನವಾಗಿ ಏರಿಕೆ ಆಗ್ತಾ ಇದೆ. ಅದರ ನಡುವೆ ವಾಹನಗಳನ್ನ ಬರುವ ಹೋಗುವ ವಾಹನಗಳ ಮೇಲೂ ಕೂಡ ಕಣ್ಣಿಟ್ಟು ಅಲ್ಲಿ ತಪಾಸಣೆಯನ್ನ ಮಾಡುವ ಮೂಲಕ ಒಂದ್ ರೀತಿಯಲ್ಲಿ ಬಂದೋಬಸ್ತ್ ಮತ್ತೆ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ನೋಡಬಹುದು ನಿಮ್ಗೆಲ್ಲ ಒಂದ್ 2-3 ವೆಹಿಕಲ್ ಗಳೆಲ್ಲ ನಿಂತಿದ್ದಾವೆ. ಅಲ್ಲೊಬ್ರು ಸಿಆರ್ಪಿಎಫ್ ನ ಯೋಧರು ಅಲ್ಲಿ ಹೋಗಿ ಅವರನ್ನಲ್ಲಿ ಪರಿಶೀಲನೆ ಮಾಡ್ತಿರೋದು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇದೆಲ್ಲವೂ ಕೂಡ ಈ ಕೆಲವು ಸೂಕ್ಷ್ಮ ಜಾಗಗಳಿಗೆ ಹೋಗುವಂತಹ ರಸ್ತೆಗಳಲ್ಲಿ ಸೇನಾ ಸಿಬ್ಬಂದಿ ಇದ್ದು ಅವರನ್ನ ತಪಾಸಣೆ ಮಾಡಿ ಆ ನಂತರ ಒಳಗಡೆ ಬಿಡ್ತಾ ಇರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇದು ಈ ಕೆಲವು ಸೂಕ್ಷ್ಮ ಏರಿಯಾಗಳ ಚಿತ್ರಣ ಆಗಿದ್ರೆ.